ನೋಡಿ, ದಯವಿಟ್ಟು ಫುಲ್ ಹೆಲ್ಮೆಟ್ ಹಾಕ್ಕೊಳ್ಳಿ. ಆಮೇಲೆ ISI ಬ್ರ್ಯಾಂಡದ್ದೇ ಹೆಲ್ಮೆಟ್ ತೊಗೊಳ್ಳಿ. ಈ ಕವರ್ ಆಗುವಂಥದ್ದು ತೊಗೊಳ್ಳಿ. ಆವಾಗ ನಿಮಗೆ ಗಾಡಿ ಓಡಿಸ್ಬೇಕಾದ್ರೆ ಕಣ್ಣಿಗೆ ಧೂಳಾಗಲ್ಲ ಈ ಥರ ಗ್ಲಾಸ್ ಇರೋದು ತೊಗೊಂಡ್ರೆ. ನಾನಿವಾಗ ಟ್ರಾಫಿಕಲ್ಲಿ ನಿಂತ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಕಿವಿನೂ ಮುಚ್ಕೊಳ್ಳುತ್ತೆ. ಅಕಸ್ಮಾತ್ ಏನಾದರೂ ನಮ್ಮ ತಪ್ಪಿಲ್ಲ, ಬೇರೆಯವ್ರ ತಪ್ಪು ಬಂದೇನೋ ಗುದ್ದಿದ್ರು ಅಂದ್ರೂ ನಾವು ಬಿದ್ದರೂ ತಲೆಗೆ ಏಟಾಗಲ್ಲ. ನಮ್ಮ ಸೇಫ್ಟಿ ನಾವಿರೋಣ ಅಲ್ವಾ? ನೋಡಿ, ಈ ಥರ ಫುಲ್ಲು ಕವರ್ ಆಗುವಂಥದ್ದು ಹೆಲ್ಮೆಟ್ ಹಾಕ್ಕೊಳ್ಳಿ. ನಮ್ಮ ವರುಣನೂ ನೋಡಿ ಫುಲ್ ಹೆಲ್ಮೆಟ್ ಹಾಕ್ಕೊಂಡಿದ್ದಾನೆ, ನಾನು ಫುಲ್ ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ವಿಶೇಷ ವಿಶೇಷ ಅಂದರೆ ವಿಶೇಷವಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನಾನು ಯಾವುದು ಅಂತ ಹೇಳಲ್ಲ, ಅದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿ ಖುಷಿಯಾಗಿ ಹೋಗ್ತೀರಾ. ಖುಷಿನೂ ಆಗುತ್ತೆ, ದುಃಖನೂ ಆಗುತ್ತೆ. ಅಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಹೋಗೋಣ. ನಾನು ಅಲ್ಲಿ ನೋಡ್ತಾ ಇರಿ, ನೋಡ್ತಾ ಇರಿ. ಅಯ್ಯೋ ಸಿಕ್ಕಾಪಟ್ಟೆ ರಶ್ ಇದೆ ಕಣೋ. ನೋಡ್ತಾ ಇರಿ ಎಲ್ಲಿಗೆ ಬಂದೆ ಅಂತ ನೋಡಿ. ಶ್ರೀ ಕಂಠೀರವ ಸ್ಟುಡಿಯೋಸ್ ನಿಯಮಿತ. ನೋಡಿದ್ರಾ ಎಷ್ಟು ರಶ್ ಇದೆ ನೋಡಿ. Drrajkumarsmaraka. Luggage ಎಲ್ಲಿಡೋದು ವರುಣ? ನೋಡಿ, ರಾಜ್ಕುಮಾರು appusamadhi ಹತ್ರ ಬಂದಿದ್ದೀನಿ. ಬನ್ನಿ ಒಳಗೋಗೋಣ ಇವಾಗ. ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಹೋಗೋಣ ಬನ್ನಿ. Drrajkumarsmaraka ನೋಡಿ, ಹೂವು ಮಾರ್ತಿದ್ದಾರೆ. ಗಾಡೀಲಿ ಬಂದೆ ವರುಣನ್ ಜೊತೆಲಿ. ವರುಣ ಪಾಪ ಲಗೇಜ್ ಇತ್ತು ಅಂತ ಹೇಳಿ ಹಾಗೆ ಅಲ್ಲಿ ಉಳ್ಕೊಂಡ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಜನ ನೋಡಿ, ಯಾವಾಗಲೂ ಇಲ್ಲಿ ಕುಡಿಯೋಕ್ಕೆ ನೀರಿಟ್ಟಿದ್ದಾರೆ ನೋಡಿ, ಶುದ್ಧ ಕುಡಿಯುವ ನೀರು.
ಬರ್ರೇ.
ಇದು ರಾಜ್ಕುಮಾರ್ ಸಮಾಧಿ, ತೋರಿಸ್ತೀನಿ ಹತ್ರದಿಂದ. ಎಲ್ಲೆಂದರಲ್ಲಿ ಉಗುಳಬಾರದು. ನೋಡಿ ಎಷ್ಟು ಕ್ಲೀನಾಗಿದೆ. ಕಸವನ್ನು ಕಸದ ತೊಟ್ಟಿಯಲ್ಲೇ ಹಾಕಬೇಕು. ಹೌದು, ಎಲ್ಲೂ ಏನು ಗಲೀಜು ಮಾಡಬೇಡಿ. ಪ್ಲಾಸ್ಟಿಕ್ ಕವರು, ಬಾಟಲ್ಲು ಏನೂ ಹಾಕಬೇಡಿ. ಗಿಡಗಳನ್ನು, ಫೋಟೋಗಳನ್ನು ಮುಟ್ಟಬಾರದು.
ತುಂಬ ದಿವಸದಿಂದ ಬರಬೇಕು ಬರಬೇಕು ಅಂತಿದ್ದೆ. ಯಲಂಕದಿಂದ ನಮ್ಮ ಅಣ್ಣನ ಮನೆಯಿಂದ ನಮ್ಮ ಮನೆಗೆ ಬರ್ತಿದ್ದೆ. ವರುಣನ್ಗೆ ಹೇಳ್ದೆ, ಟೂ ವೀಲರಲ್ಲಿ ಬರ್ತಿದ್ವಲ್ಲ, ನಮ್ಮ ವರುಣನ್ಗೆ ಹೇಳ್ದೆ, ಒಂದು ಸರಿ ಹೋಗ್ತೀನಪ್ಪ, ತುಂಬ ದಿವಸದಿಂದ ಹೋಗ್ಬೇಕು ಅಂತಿದ್ದೆ ಅಂದೆ. ಆಯ್ತತ್ತೆ, ಲಗೇಜ್ ಇತ್ತು ನಂದು, ನಾನು ಬ್ಯಾಗೆಲ್ಲ ಅವನು ಅಲ್ಲೇ ಇಟ್ಕೊಂಡು ಅಲ್ಲೇ ಕಾಯ್ತಾ ನಿಂತಿದ್ದಾನೆ ಪಾಪ. ನಾನು ಅದಕ್ಕೋಸ್ಕರ ಫಾಸ್ಟಾಗಿ ಮಾಡ್ಕೊಂಡು ಬಂದುಬಿಡ್ತೀನಿ ಅಂತ ಬೇಗ ಬೇಗ ಬರ್ತಾಯಿದ್ದೀನಿ. ತೋರಿಸ್ತೀನಿ ಅಪ್ಪು ಅವ್ರ ಸಮಾಧಿ. ಒಂದು ಕಡೆ ಖುಷಿ, ಒಂದು ಕಡೆ ದುಃಖ ಆಗ್ತಿದೆ ನನಗೆ. ರಶ್ ನೋಡಿ, ತುಂಬ ರಶ್ ಇದೆ ನೋಡಿ. ತುಂಬ ಎಲ್ಲೆಲ್ಲಿಂದನೂ ಬರ್ತಾರೆ ಜನ. ಕಾಲು ಬಿಸಿ ಆಗಬಾರ್ದು ಅಂತ ಈ ಥರ ಪ್ಲಾಸ್ಟಿಕ್ದು ಹುಲ್ಲಿನ ಹಾಸಿಗೆ ಹಾಕಿದ್ದಾರೆ ನೋಡಿ.
ಹಂಗ ಹಿಡ್ಕರ್ರಿ.
ನೋಡಿ, ಮಾತಾಡ್ಸೋಣ ಇವ್ರನ್ನ. ಯಾವ ಊರಮ್ಮ?
ನಮ್ ಗಂಗಾವತಿ ನೋಡ್ರಿ.
ಫಸ್ಟ್ ಟೈಮ್ ಇಲ್ಲಿಗಂತಾನೆ ಬಂದಿದ್ದೆ? ಎಲ್ಲಿಗೆ ಬಂದಿರೋದು ನೀವು?
ಇಲ್ಲ, ಕೆಲ್ಸ ದುಡ್ಯಾಕ್ ಬಂದಿವ್ರಿ, ದುಡ್ಯಾಕ್ ಬಂದೀವ್ರಿ ನಾವು.
ಹಾಂ, ದುಡಿಯಕ್ಕೆ ಬಂದಿರೋದಾ? ಗಂಗಾವತಿಯವರಂತೆ.
ಇವತ್ತು ಕೆಲಸ ರಜೆ ಐತ್ರಿ.
ಹಾಂ, ಇವತ್ತು ಕೆಲಸ ರಜ,
ಫೋಟೋ ಮಾಡ್ತೀರಾ ಅವ್ರಿಗೆ?
ಹಾಂ, ಕೆಲಸ ರಜಾ. ನಿಮ್ಮ ಹೆಸ್ರಮ್ಮ?
ರೇಣುಕಮ್ಮರಿ.
ರೇಣುಕಮ್ಮ.
ಹಾಂ ರೀ.
ಎಲ್ಲಿ, ಯಾವ ಊರಮ್ಮ?
ನಮ್ದು ಗಂಗಾವತಿ ರೀ.
ಗಂಗಾವತಿ. ಏನು ಇವತ್ತಿಲ್ಲ ಅಪ್ಪು ಸಮಾಧಿ ಹತ್ರ ಬಂದಿದ್ದೀರಲ್ಲ, ಏನು ವಿಶೇಷ?
ಕೆಲಸ ರಜೆ ಐತಲ್ರಿ, ಅದಕ್ಕೆ ಹೋಗಿ ಬರೋಣ ಅಂತ ಬಂದೀವ್ರಿ.
ಹೌದಾ?
ಹೌದ್ರಿ.
ಫಸ್ಟ್ ಟೈಮ್ ನೋಡಿರೋದಾ ನೀವು?
ಇಲ್ಲ ರೀ, ಅಲ್ಲೇ 2-3 ಸಲ ಬಂದೀವ್ರಿ.
ಹೌದಾ?
ಹೌದ್ರಿ.
ಹಾಂ,
ಹಂಗ ಫ್ರೀ ಇದ್ದಾಗ ಬರ್ತಾ ಇರ್ತೀವ್ರಿ. ಹಾಂ, ಖುಷಿ ಅನಿಸ್ತೈತ್ರಿ.
ಬರ್ತಾ ಇರ್ತೀರಾ. ಏನು ಅನ್ಸುತ್ತೆ? ಖುಷಿ ಅನ್ಸುತ್ತೆ.
ಹಾಂ
ನೋಡಿ ನೋಡಿ, ಒಂದು ನಿಮಿಷ ಇರಪ್ಪ. ನೋಡಿ, ಇವರು ನನ್ನ ಜೊತೇಲಿ ಫೋಟೋ ಇಡ್ಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು, ನನ್ನ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ನನ್ನ ಜೊತೇಲಿ ಫೋಟೋ ಇಡ್ಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೂವು ನನ್ನ ಕೈಯಲ್ಲಿ ಕೊಟ್ಬಿಟ್ಟು ಫೋಟೋ ಇಡಿಸ್ಕೊಳ್ತಾ ಇದ್ದಾರೆ. ಇವರೆಲ್ಲರೂ ಗಂಗಾವತಿ, ನೀವೆಲ್ಲರೂ ಗಂಗಾವತಿಯವರೇನಾ?
ಹಾಂ, ಒಂದೇ ಊರಾರ, ಒಂದೇ ಊರಾರ.
ಇವರು ಎಲ್ಲ ಒಂದೇ ಊರವರಂತೆ, ಗಂಗಾವತಿಯವರಂತೆ. ಅಪ್ಪು ಸರ್ನ ನೋಡೋದಕ್ಕಂತ ಬಂದಿದ್ದಾರೆ. ಬದುಕಿದ್ದಾಗಂತೂ ನಮಗೆ ನೋಡೋಕ್ಕಾಗ್ಲಿಲ್ಲ ಅವ್ರಿಗೆ.
ನೋಡಕ್ ಆಗ್ಲಿಲ್ಲ.
ಹೌದು, ಈ
ಬದುಕಿದ್ದಾಗ ಅಂದ್ರೆ ನಮ್ಮೂರಲ್ಲೇ ಬಂದು ಒಂದು ಶೂಟಿಂಗ್ ತೆಗ್ದಾರ್ರಿ. ಲಾಸ್ಟ್ ಶೂಟಿಂಗ್ ನಮ್ಮೂರಲ್ಲೇ ಅದ್ರಿ ಇದು.
ಹೌದು, ಜೇಮ್ಸ್ ನಿಮ್ಮೂರಲ್ಲೇ ತೆಗ್ದಿ?
ಹ್ಞೂ ರೀ, ನಮ್ಮೂರಲ್ಲೇ ರೀ ತೆಗ್ದಿದ್ದು.
ಹೌದಾ?
ಹೌದ್ರಿ.
ಹಾಂ, ನೋಡಿ, ಇವಾಗ ಈಗ ನೋಡ್ಬೇಕಾಗತ್ತೆ, ಅಳು ಬರುತ್ತೆ.
ಹ್ಞೂ ರೀ. ನೋಡ್ಬೋದು.
ಹೌದು, ಹೊಸಪೇಟೆಯಲ್ಲೇ ತೆಗ್ದಿರೋದಾ?
ಹೌದ್ರಿ. ಹಾಂ, ಹೌದ್ರಿ.
ಹ್ಞೂ, ಹೌದಾ?
ಹಾಂ ರೀ.
ಸರಿ ಅಮ್ಮ, ನೋಡೋಣ ಬನ್ನಿ.
ಹಾಂ, ಸರಿ ಸರಿ.
ಆಯ್ತಾ?
ಬಿಡ್ರಿ ಅವ್ರಿ ದಾರಿ ಬಿಡ್ರಿ.
ನೋಡಿ ಎಷ್ಟು ರಶ್ ಇದೆ ನೋಡಿ.
ಹಾಂ
ಇವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿದ್ದೀನಿ, ಇವ್ರ ಜೊತೆಲಿ ವಿಡಿಯೋ ಮಾಡಿದ್ದೀನಿ ನೋಡಿ ಅಂತ ಹೇಳಿದ್ದೀನಿ. ಗಂಗಾವತಿಯಿಂದ ಬಂದಿರೋದಂತೆ. ನನಗೆ ಅಮ್ಮನ್ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಅಮ್ಮ ನಿಮ್ಮ ಹೆಸರೇನು? ಈರಮ್ಮ ಅಂತೆ. ನನಗೆ ರೊಟ್ಟಿ ಮಾಡ್ಕೊಡ್ತೀರಾ?
ಏ ಬಾ ಆಂಟಿ, ಬನ್ನಿ.
ನಂಗೆ ರೊಟ್ಟಿ ಅಂದ್ರೆ ತುಂಬಾ ಇಷ್ಟ ನನಗೆ.
ಅಯ್ಯೋ ಹೌದ್ರಿ, ಬನ್ನಿ ರೀ. ನೀವು ಇರೋದು ಎಲ್ಲಿ ಹೇಳ್ರಿ, ನೆಕ್ಸ್ಟ್ ಬಂದಾಗ ಮಾಡ್ಕೊಂಬರ್ತೀವಿ.
ನೀವೆಲ್ಲಿರೋದು?
ನಾವು ರಾಶಿ ಅಲ್ಲೇ ಇದೀವಿ ರೀ.
ರಾಚೋಳ್ಳಿ.
ರಾಶಿ ರಾಶಿ ನೋಡ್ರಿ, ಸಿಗಳಿ ಗೇಟ್ ರೀ. ಹ್ಞೂ ರೀ. ಹಾಂ ಆಯ್ತು, ಹಾಂ ರೀ.
ಸರಿ ಅಮ್ಮ. ಸಬ್ಸ್ಕ್ರೈಬ್ ನೋಡಿ, ವಿಡಿಯೋ ನೋಡಿ. ಆಯ್ತು.
ಹಾಂ ಆಯ್ತು ರೀ.
ಹೂಗಳನ್ನು ಇಡುವ ಸ್ಥಳ, ಹೂಗಳನ್ನು ಬಿಸಾಡಬೇಡಿ ಅಂತಿದ್ದಾರೆ ನೋಡಿ. ಬದುಕಿದಾಗ ನೋಡಕ್ ನಿಜವಾಗ್ಲೂ ನನಗಾಗ್ಲಿಲ್ಲ, ಈಗ ನೋಡ್ತಾ ಇದ್ದೀನಿ. ಅವ್ರ ಪ್ರೀತಿಗೆ ನೋಡಿ ಎಷ್ಟು ಜನ ಎಲ್ಲೆಲ್ಲಿಂದ ಬಂದಿದ್ದಾರೆ ನೋಡಿ.
ಏ ಶೋಭಾ ಬರ್ರಿ ಹೈ ಮಲ್ಲಿ ಬರ್ರಿ.
ಬರ್ರಿ ಬರ್ರಿ
ಈ ಕಡೆಯಿಂದ ಹೀಗೆ ಬಂದರೆ ಇಲ್ಲಿ ಪಾರ್ವತಮ್ಮ ಅವ್ರ ಸಮಾಧಿ, ಮಗ ಅಮ್ಮ ನೋಡಿ. ಅಮ್ಮನವ್ರ ಮುಖದಲ್ಲಿ ಕಳೆ ನೋಡಿ ಹೇಗಿದೆ. ಇಲ್ಲಿ ಅಪ್ಪ ಅವ್ರ ಸಮಾಧಿ, ರಾಜ್ಕುಮಾರ್ ಅವ್ರದ್ದು ನೋಡಿ ಜನ.
ಹಲೋ, ಬರೋಕೆ ನಿನ್ ಫೋನ್ ನಂಬರ್ ಇಲ್ವಲ್ಲ, ಏನ್ ಮಾಡ ನೀನೇ ಮಾಡ್ಲಿಲ್ಲ.
ನೋಡಿ ಇಲ್ಲಿ ಅವ್ರಿಗೆ ಯಾವ್ಯಾವ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಪ್ರತಿಯೊಂದು ಇದೆ ನೋಡಿ. ಇಲ್ಲಿ ನೋಡಿ ನೋಡಿ, ಬಿಸಿಲು ಕಣ್ಬಿಡು ಅಂದರೆ ಪಾಪ ಅವ್ನು ಬಿಸಿಲು ಕಣ್ಬಿಡ್ತಾನ ನೋಡಿ. ಫುಲ್ಲು ಅವ್ರದ್ದು ಯಾವ್ಯಾವ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಎಷ್ಟನೇ ಇಸ್ವಿ ಪ್ರತಿಯೊಂದು ಹಾಕಿದ್ದಾರೆ.
ಅವ್ರ ಸಮಾಧಿ ಆಯಿತು. ನೋಡಿ, ರಾಜ್ಕುಮಾರು, ಪಾರ್ವತಮ್ಮ ರಾಜ್ಕುಮಾರು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಮಾಧಿ ವಿಡಿಯೋ ತೋರಿಸಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.